ಅಣ್ಣಾರ ನಮಸ್ಕಾರ ರೀ. ರಾಜೇಂದ್ರ ಖೂಬಾ ಪಾಳಾದಾಗಿದ್ದೀವಿ ರೀ, ನಮ್ಮ ಕರೆಡ್ಡಿ ಸಾಹೇಬ್ರು ಹೊಲದಾಗ. ಅಣ್ಣಾರ, ಈ ನಮ್ಮ Khuba Soil Conditioner ಬರ್ರಿ ಅಣ್ಣಾರ, ನೀವು ನಮ್ಗೆ ತೋರಿಸ್ರಿ ಅಣ್ಣ, ನೀವು ನಡಿಲ್ರಿ ಅಣ್ಣಾರ. ನೀವು Khuba Soil Conditioner ಅಣ್ಣಾರ ನೀವು ಉಪಯೋಗ್ಸಕತ್ತೀರಿ ಅಣ್ಣಾರ. ಸೊ ಇದು ಕನೆಕ್ಟ್ ಇಲ್ಲ ಬಿಡ್ರಿ. ಸೊ ಈಗ ನೀವು Khuba Soil Conditioner ಅಣ್ಣಾರ ಈ ಎಷ್ಟು ದಿವ್ಸಲಿಂದ ನೀವು ಉಪಯೋಗ್ಸಕತ್ತೀರಿ ಅಣ್ಣಾರ ನಿಮ್ಮ ಹೊಲ್ದಾಗ ರೀ ಅಣ್ಣಾರ?
ಈಗ ಸರಿ ಸುಮಾರು Khuba Soil Conditioner ಉಪಯೋಗ ಮಾಡಾಕತ್ ಸಾಹೇಬ್ರೆ ನಾನು 9ರಿಂದ 10 ತಿಂಗಳಾಯಿತು.
ಹ್ಞೂ ರೀ ಅಣ್ಣಾರ.
ಈಗ ಇದಕ್ಕಿಂತ ಮುಂಚೆ ಇನ್ಆರ್ಗ್ಯಾನಿಕ್ ಫರ್ಟಿಲೈಸರ್ ಸಪ್ಲೈ ಮಾಡ್ತಿದ್ದೆ.
ಹ್ಞೂ ರೀ.
ಈಗ ಅದನ್ನು ಬಿಟ್ಟು Khuba Soil Conditioner use ಮಾಡಾಕತ್ತೀನಿ totally.
ಹ್ಞೂ ರೀ ಅಣ್ಣಾರ.
ಸಣ್ಣ ಅಂದರೆ 3 ತಿಂಗಳ ಗಿಡ ಇತ್ತು ಅವಾಗಿಂದ.
ಹ್ಞೂ ರೀ. ಹ್ಞೂ ರೀ.
ಅದಾದಮೇಲೆ ನಾ ಸರಿ ಸುಮಾರು ಇದಕ್ಕೆ ಒಂದು 4000 ಗಿಡ ಅದ ನನ್ನ ಹತ್ರ ಈಗ.
ಹ್ಞೂ ರೀ ಅಣ್ಣಾರ.
4000 ಗಿಡಕ್ಕೆ ಒಂದು 60 ಚೀಲ ಗೊಬ್ಬರ ಹಾಕೀನಿ.
ಹ್ಞೂ ರೀ ಅಣ್ಣಾರ.
ಅದರ ನಿಮ್ಮ ರಿಕಮೆಂಡೇಶನ್ಕಿಂತ ಜಾಸ್ತಿ ಹಾಕ್ತೀನಿ. ಯಾಕಂತಂದ್ರೆ ಇದಕ್ಕೆ ಒಳಗೆ ಹೈಗ್ರೋಸ್ಕೋಪಿಕ್ ಇನ್ ನೇಚರ್ ಇರೋದ್ರಲ್ಲಿಂದ ನೀರೇನು ನಮ್ಮ ವಾತಾವರಣದಾಗ ನೀರು ಹೇಳ್ಕೊಂಡು ಏನು ಗಿಡಕ್ಕೆ ಕೊಡ್ತದೆ. ಕೆಲವೊಂದು ಸರಿ ಡ್ರಿಪ್ ಎಲ್ಲೋ ಇದಾಗಿರ್ತಾವ, ಕರೆಂಟ್ ಹೋಗಿರ್ತದ, TC ಇದಾಗಿರ್ತವ, ಅಂಥ ಟೈಮ್ನಾಗೂ ಅದು ನನಗೆ ವರ್ಕೌಟ್ ಆಗಲಿ ಅನ್ನೋದು ಒಂದು ಇದರಲ್ಲಿ ಉದ್ದೇಶದಿಂದ ಅದನ್ನು ಜಾಸ್ತಿನೇ ಕೊಟ್ಟಿನಿ.
ಹ್ಞೂ ರೀ ಅಣ್ಣಾರ.
ಆಮೇಲೆ ಅದು ಹೊಲದಾಗಿದ್ರು ಎಲ್ಲಿ ಏನು ಕೆಡೋದಲ್ಲ ಏನಿಲ್ಲ, ನಮ್ಮ ತಿಪ್ಪಿ ಗೊಬ್ಬರ ಇದ್ದಂಗೆ ಅದನ್ನು ಐತಿ.
ಹೌದು. ಹ್ಞೂ ರೀ ಅಣ್ಣಾರ.
ಆಮೇಲೆ ಗಿಡಕ್ಕೆ ಈ ಗಿಡ ಈದ ಮೇಲೂ ನಾ ಮತ್ತೆ 2 ಸರಿ ಕೊಟ್ಟೀನಿ ರೀ ಇದನ್ನು.
ಹ್ಞೂ ರೀ ಅಣ್ಣಾರ.
ಯಾಕಂದ್ರೆ ನನ್ನ ಬಂಚಿಗೆ ಗೊನಿಗೆ ಏನು ನ್ಯೂಟ್ರಿಯೆಂಟ್ ಎಲಿಮೆಂಟ್ಸ್ ಬೇಕು ಅದನ್ನ ಸಪ್ಲೈನೂ ಆಗ್ತದೆ.
ಹ್ಞೂ ರೀ. ಹ್ಞೂ ರೀ ಅಣ್ಣಾರ.
ಅದ್ರ ಸಲಗೇನೆ ಬರ್ತಾ ಬರ್ತಾ ಡ್ರಿಪ್ಪಿಗೆ ಏನು ಮಾಡ್ಕೊಂಡಿನಿ ನಾ ಸೆಂಟ್ರದಾಗ ಮಾಡ್ಕೊಂಡಿನಿ ಸರ್.
ಹ್ಞೂ ರೀ ಅಣ್ಣಾರ.
ಅಂದ್ರೆ ಬೇರ್ನೂ ಈ ಕಡೆ ಬಂದು ಬಿಡ್ತದೆ ನೀರಿನ ಹತ್ರ, ಆ ಗೊಬ್ಬರನೂ ಸೆಂಟ್ರದಾಗೆ ಕೊಟ್ಕೊಂತ ಹೋಗಿನಿ ಸರ್ ಅದಕ್ಕೆ.
ಹೌದು ಹೌದು ರೀ ಅಣ್ಣಾರ. ಫಸ್ಟ್ ಕ್ಲಾಸ್ ರೀ ಅಣ್ಣಾರ. ಹ್ಞೂ ರೀ.
ಹಿಂಗಾಗಿ ಗೊಬ್ಬರನೂ ಆಯ್ತು, ನೀರ್ನೂ ಆಯ್ತು, ಬೇರ್ನೂ ಇದಾಗ್ತದೆ. ಆಮೇಲೆ ಗಿಡ ಬೀಳಲ್ ಸರ್ ಇದ್ರೊಳಗೆ.
ಹ್ಞೂ ರೀ ಅಣ್ಣಾರ.
ಬೇರ್ ಇದಾಗಿದ್ದಕ್ಕೆ ಆ ಕಡೆ ಬಗ್ಗಿದ್ರು ಈ ಕಡೆ ಬೇರ್ ಅದಕ್ಕೆ ಹೇಳೋದು ಸಪೋರ್ಟ್ ಕೊಡ್ತದೆ.
ಹ್ಞೂ ರೀ ಅಣ್ಣಾರ.
ನನ್ನ ಹತ್ರ ಭಾಳ ಆದ್ರೆ ಈಗ ಒಂದು 30-40 ಗಿಡ ಬಿದ್ದಾವ್ರಿ 4000 ಗಿಡದಾಗ.
ಓಹೋ, ಓಕೆ.
ಅದು ಮೊನ್ನೆ ನಡುವ ಒಂದು ಸ್ವಲ್ಪ ಗಾಳಿ ಬಂತು, ಆ ಗಾಳಿಗೆ ಕಟಿಂಗ್ ಆಗಿದ್ದಕ್ಕೆ ಅವ್ರು ಏನು ಮಾಡ್ಯಾರ ತಲೆ ಹೊಡೆದ್ ಬಿಟ್ಟಾರ ಸರ್ ನಾ ಇರ್ಲಾರ್ದಕ್ಕೆ.
ಹ್ಞೂ ರೀ ಅಣ್ಣಾರ. ಹ್ಞೂ ರೀ.
ಆ ಗಾಳಿ ಇದು ಆಗಿದ್ದಕ್ಕೆ ಒಂದು 30-40 ಗಿಡ ಬಿದ್ದಾವ, ಇಲ್ಲಾಂದ್ರೆ ಗಿಡನೇ ಬಿದ್ದಿದ್ದಿಲ್ರಿ ನನ್ನ ಹತ್ರ.
ಹೊಟ್ಟೆ ರೀ.
ಹಾ, ಮತ್ತೆ ಎಲ್ಲರೂ ಹೇಳ್ತಾರೆ ಬಾಳೆ ನೀರಾಗೆ ಇಡು ಅಂತ. ನೀವು ಇನ್ನ ನನ್ನ ನೆಲ ನೋಡ್ರಿ ಪೂರಾ ಒಣದೇ ಇಟ್ಟಿನ.
ಹ್ಞೂ ರೀ.
ಮಾಯಿಶ್ಚರ್ ಏನ್ ಬೇಕು ಅದಕ್ಕೆ ಅಷ್ಟು ಮೇಂಟೈನ್ ಮಾಡ್ಕೊಂತ ಹೋದ್ರೆ ಸಾಕು ಸರ್.
ಓಕೆ ರೀ ಅಣ್ಣ.
Over irrigation is also danger for this.
Dangerous.
ಏನಕ್ಕೆ ಇದಕ್ಕೆ ನೀರು ಕಡಿಮೆ ಇದ್ರು ಇದು ಎಲ್ಲ Khuba Soil fertilizer ಇದು. ಇದು ಸಣ್ಣ ಇದ್ದಾಗ ಇಲ್ಲಿ ಹಾಕಿದ್ದೈತಿ.
ಹ್ಞೂ ರೀ ಅಣ್ಣಾರ. ಮೊದಲು ಸ್ಟಾರ್ಟಿಂಗ್ದಾಗ ರೀ ಅಣ್ಣಾರ.
ಹಾ, ಈಗ ನೋಡ್ರಿ ಬೇರುಗಳು ನೋಡ್ರಿ ಪೂರಾ ಇಲ್ಲಿ ತನಕ ಬರ್ತಾವು ಬೆಳ್ಕೊಂಡು ಪೂರಾ.
ಹ್ಞೂ ರೀ ಅಣ್ಣ.
ಸೊ ನಿಮ್ಮ ಸಾಯಿಲ್ದಾಗ ಏನು ಡಿಫ್ರೆನ್ಸ್ ಅನ್ಸೈತ್ರಿ ಅಣ್ಣಾರ?
ಸಾಯಿಲ್ದಾಗ ನಾವೇನೀಗ ಎಸ್ಪೆಷಲಿ ಇದಕ್ ಜೊತೆ ನಾ ಗೋಕೃಪ ಅಮೃತ ಕೊಡ್ತೀನಿ.
ಹ್ಞೂ ರೀ, ಹ್ಞೂ ರೀ ಅಣ್ಣಾರ.
ಈಗ ಅದು ಕೊಡೋದ್ರಲಿಂದ ಇದು ಹಾಕೋದ್ರಲಿಂದ ಎರೆಹುಳ ಜಾಸ್ತಿ ಆಗ್ತಾವ.
ಹ್ಞೂ ರೀ.
ಆ ಎರೆಹುಳ ಜಾಸ್ತಿ ಆಯ್ತಂದ್ರೆ ಅಲ್ಟಿಮೇಟ್ಲಿ ಏರಿಯೇಷನ್ ಚಲೋ ಆಗ್ತದೆ ಸರ್. ಸಾಯಿಲ್ ಇಂಪ್ರೂವ್ಮೆಂಟ್ ಭಾಳ ಚಂದ ಆಗ್ಬಿಡ್ತದೆ.
ಹೌದು ರೀ, ಹೌದು ರೀ ಅಣ್ಣಾರ, ಹೌದು ರೀ.
ಎಂಥ ಡೆಡ್ ಸಾಯಿಲ್ ಇತ್ತಂದ್ರೂ ಇಂಪ್ರೂವ್ಮೆಂಟ್ ಬರ್ತದೆ ಅದ್ರೊಳಗೆ. ಅದ್ರೊಳಗೆ ಸ್ಕೂಬಾ ಸಾಯಿಲ್ ಕಂಡೀಷನರ್ಲಿಂದ ಅಲ್ಟಿಮೇಟ್ ರಿಸಲ್ಟ್ ಐತ್ರಿ. ಭಾಳ ಚಂದ ಇದಾಗ್ಯದ. ಅದ್ರೊಳಗೆ ಬೂಸ್ಟರ್ನು ಮಿಕ್ಸ್ ಮಾಡಿ ಹಾಕಿನ್ರಿ ನಾ.
ಹ್ಞೂ ರೀ ಅಣ್ಣಾರ.
ಹಿಂಗಾಗಿ ಭಾಳ ಚಲೋ ಅದ ರೀ. ಸಾಯಿಲ್ನಾರ ಪೂರಾ ಹಿಂಗೆ ಮೆತ್ತಗದ ರೀ. ನೀವು ಸದ್ಯ ಹಿಂಗೆ ತಿರ್ಗಾಡಕತ್ರಿ, ಕುಷನಿಂಗ್ ಅದ. ಈಗ ಈಗ ಹಿಂಗೆ ಒತ್ತಿದ್ರಿ ಕುಷನಿಂಗ್ ಅದ.
ಕುಷ್ನಿಂಗ್ ಹೌದು ರೀ ಅಣ್ಣಾರ. ಎಲ್ಲಿ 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 ನೋಡಿದ್ರು ಕುಷ್ನಿಂಗ್ ಎಫೆಕ್ಟ್ ಅದ ರೀ ಅಣ್ಣಾರ.
ಹಾ,
ಅದೇ ಸ್ಪಂಜ್ ಆದಂಗೆ ಆಗ್ಯದ ರೀ ನೆಲ.
ಸ್ಪಾಂಜ್ ಆದಂಗೆ
ಎರಿ ಹುಳುಗಳು ನಿಮ್ಗೆ ಜಾಸ್ತಿ ಆಗ್ಯದ ರೀ ಅಣ್ಣಾರ?
ಬಂದವ್ರಿ. ಮೊದಲ ಇನ್ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಲಿಂದ ಎರೆಹುಳನೇ ಇದ್ದಿಲ್ಲ. ಈಗ ಅಲ್ಲಿ ಅಲ್ಲಿ ಕಾಣಾಕತ್ತಾರಿ. ಇನ್ನು ಅಲ್ಟಿಮೇಟ್ಲಿ ಜಾಸ್ತಿ ಹಾಕೊಂತ ಹೋಗ್ತದ್ರಿ.
ಅಣ್ಣಾರ
ಯಾಕಂದ್ರೆ ಈಗ ಗೋಕೃಪ ಅಮೃತ್ ಕಂಟಿನ್ಯೂಸ್ ವಾರ ವಾರ ಕೊಟ್ಕೊಂತ ಹೊಂಟೀನಿ ಡ್ರಿಪ್ನಾಗ.
ನಮ್ದ ಕೊಡತ್ತೀರಿ ಅಣ್ಣ?
ಹಾ ಸರ್, Khuba Soil conditioner ಏನು ಡೊನೇಟ್ ಮಾಡಿದ್ದದ ಆ ಗೋಕೃಪ ಅಮೃತ ಕೊಡಾಕತ್ತೀನಿ.
ಓಕೆ ಗೋ ಹ್ಞೂ. ನಿಮ್ಮ ಈಲ್ಡ್ದಾಗ ಏನು ಡಿಫ್ರೆನ್ಸ್ ಅನಿಸ್ಲತ್ತದ್ರಿ ಅಣ್ಣಾರ?
ಈಲ್ಡ್ನಾಗ ನನ್ನ ಎಕ್ಸ್ಪೆಕ್ಟೇಷನ್ಕಿಂತ ಜಾಸ್ತಿ ಐತ್ರಿ.
ಅಂದ್ರೆ ಅಂದಾಜ ನಿಮ್ಗೆ ಅಂದ್ರೆ ಮೊದಲು ಪರ್ ನಿಮ್ಮ banana ನಿಮ್ಗೆ.
ಯೂಸ್ವಲಿ ನಮ್ಮ ಎವರೇಜ್ ಈಲ್ಡ್ 23, 24 ಬರ್ತೀವಿ ಸರ್. ಈಗ ನಂದು 28ರ ಮ್ಯಾಗ ದಾಟ್ಯದ.
ಹ್ಞೂ ರೀ ಅಣ್ಣಾರ. ಓಹ್, you are comfortably happy.
ಹಾ, ಕಂಫರ್ಟೇಬಲ್ ಹ್ಯಾಪಿ. ಆಮೇಲೆ ಹಣಗಿ ಕೆಲವೊಂದ್ ಕಡೆ 11 ಅದಾವ, 10 ಅದಾವ.
ಹ್ಞೂ ಹ್ಞೂ ರೀ ಅಣ್ಣ.
ಆಮೇಲೆ ಇನ್ನೊಂದು ಆ 7-8 ಹಣಗಿನೂ ಅದಾವ.
ಹ್ಞೂ ರೀ.
ಅದ್ರದ್ದು ಅಷ್ಟೇ ಸೈಜ್ ಗರ್ತ್ ಅದ ಐತಿ. ಆಮೇಲೆ ಇದ್ರನು ಹಂಗೆ ಐತಿ.
ಓಕೆ, ಸೊ ಸ್ವಲ್ಪ ತೋರಿಸ್ತೀರಿ ಅಣ್ಣ, ನೀವು ಹೆಂಗೆ ನೀವು ಏನು ಅಂತೀರಂತ ಹೇಳ್ರಿ ಅಣ್ಣಾರ.
ಬಸ್ ಈಗ ಇದು ಹಣಗಿ ಬಂದು ಸರ್, ಈಗ ಇದು ಪೂರಾ
ಹ್ಞೂ ರೀ ಅಣ್ಣ.
ಇದು ಯೂನಿಫಾರ್ಮ್ ಐತಿ ಸರ್ ಈಗ.
ಅಂದ್ರೆ ಕೆಳಗಿನ ಹಿಡಿದು ಮ್ಯಾಗಿನ ತನ ರೀ. ಹಾಂ,
ಹಾ, ಕೆಳಗಿಂದ ಹಿಡಿದು. ಈಗ ಇದ್ರೊಳಗೆ ಏನ್ ಮಾಡೀನಿ ಸರ್, ಹಾರ್ಟಿಕಲ್ಚರ್ ಆಯಿಲ್ ಪ್ಲಸ್ ಇನ್ನೊಂದು ಗ್ರೋತ್ ಪ್ರಮೋಟರ್ ಸಗಣಿ ಹಾಕಿ ಇದು ಕಟ್ಕೊಂಡ್ ಬಿಟ್ಟಿನಿ.
ಹ್ಞೂ ರೀ. ಓಕೆ, ಹ್ಞೂ ರೀ ಅಣ್ಣಾರ.
ಕೆಲವೊಂದ್ರಾಗ ಸಗಣಿ ಅಷ್ಟೇ ಹಾಕಿ ಕಟ್ಟಿದ್ದದು.
ಹ್ಞೂ ರೀ, ಹ್ಞೂ ರೀ.
ಈಗ ಅದರ್ಲಿಂದ ಈ ಕೆಳಗಿನ ಬಂಚ್ ಫಿಂಗರ್ಸ್ ಗರ್ತ್ ಜಾಸ್ತಿ ಆಗ್ತದೆ.
ಓಕೆ ಓಕೆ, ಅಂದ್ರೆ ಈ ಕಡೆಯಿಂದ ನೀವು ಫೀಡ್ ಕೊಡಕತ್ತೀರ ಅಂದಂಗೆ ಆಯ್ತು, ರಿವರ್ಸ್ ಫೀಡಿಂಗ್.
ಹಾ, ಇಲ್ಲಿಂದ ಫೀಡ್ ಕೊಡ್ತೀವಿ.
ಮ್ಯಾಗಿಂದ ಒಂದ ಅಲ್ಲ, ಕೆಳಗಿನ.
ಇಮಿಡಿಯೇಟ್ ಏನ್ ಹೂವ ಮುರಿತೀವಿ ನಾವು, ಹೂವ ಮುರಿದ ತಕ್ಷಣ ಇದನ್ನ ಏರ್ಸ್ಕೊಂಡು ಕಟ್ಕೊಂಡ್ ಬಿಡ್ತೀವಿ.
ಹ್ಞೂ ರೀ. ಓ, ಇದು ಚಲೋ ಟೆಕ್ನಿಕ್ ಅದ ರೀ ಅಣ್ಣ ಇದು.
ಹಾ ಸರ್, ಈಗ ನನಗೆ ಸೆಕೆಂಡ್ ಮಾಲ್ ಬಹಳ ಕಡಿಮೆ ಬರ್ತದೆ ಸರ್ ಇದ್ರೊಳಗೆ.
ಹ್ಞೂ ಹ್ಞೂ ರೀ.
ಇದು ಕಟ್ಟೋದ್ರಲ್ಲಿಂದ
ಅಚ್ಚಾ, ಅಂದ್ರೆ ಅಲ್ಲ ಸಣ್ಣ ಸೈಜ್ ಬರೋದು.
ಸಣ್ಣ ಸೈಜ್ ಅವ್ರೇನು ಬಾಗವಾನ್ರು ಬಂದಿದ ಮೇಲೆ ದೋ ನಂಬರ್ ಮಾಲ್ ದೋ ನಂಬರ್ ಮಾಲ್ ಅಂತಂದು ಚಟಾಸ್ತಾರ, ತೆಗಿತಾರ, ಕೆಲವೊಂದು ಅಲ್ಲೇ ಬಿಟ್ಟು ಹೋಗ್ತಾರೆ.
ಹ್ಞೂ ರೀ, ಹ್ಞೂ ರೀ.
ಅದು ಬರೋದೇ ಇಲ್ಲ ನಂದ್ರಾಗ ಈಗ ಇದು ಕಟ್ಟೋದ್ರಲಿಂದ.
ಓಹೋ, ಈ ಟೆಕ್ನಿಕ್ ಎಕ್ಸಲೆಂಟ್ ಟೆಕ್ನಿಕ್ ರೀ ಅಣ್ಣ.
ಈಗ ಇದಕ್ಕೆ ಕಟ್ಟಿಲ್ಲ ನಾ.
ಹ್ಞೂ ರೀ ಅಣ್ಣ.
ಈಗ ಇದ್ರದ್ದು ಫಿಂಗರ್ಸ್ ಬಹಳ ಸಣ್ಣ ಆಗ್ತಾವ ಸರ್ ಇದು.
ಓಕೆ ಅಣ್ಣ.
ಇದನ್ನ ಹೇಳಿಕದ್ರಿ, ಬಟ್ ಫಿಂಗರ್ ಸಣ್ಣ ಬಂದ್ಬಿಡ್ತದ.
ಅಣ್ಣಾರ, ಒಂದು ಮಾತು ನಿಮ್ಗೆ ಹೇಳ್ತೀನಿ ರೀ ಅಣ್ಣಾರ, ಇದು ನಿಮ್ಮ ಟೆಕ್ನಿಕ್ ನೀವು ಹೇಳಿದ್ರಿ, ಇದು ಫಸ್ಟ್ ಟೈಮ್ ನೀವು ಉಪಯೋಗಿಸಿ 9 ತಿಂಗಳು ಆಯ್ತು ರೀ ಅಣ್ಣಾರ ನೀವು ಸ್ಟಾರ್ಟ್ ಮಾಡ್ರಿ.
ಹಾ ಹೌದು ಸರ್.
ಇದು ಈ ಹೊಲ್ದಾಗ ರೀ ಅಣ್ಣಾರ, ನೀವು ನೆಕ್ಸ್ಟ್ ಇಯರ್ ರೀ ಕಟ್ಲಾರ್ದೆ ಒಂದು 4-5 ನೆಕ್ಸ್ಟ್ ಕ್ರಾಪ್ ರೀ ಅಣ್ಣಾರ, 4-5 ನೀವು ಬಿಟ್ಟು ನೋಡ್ರಿ, 4-5 5 ಗಿಡ ಕೊಡ್ರಿ. ನಿಮ್ಗೆ ಹೇಳ್ತೀನಿ ರೀ, ಕೆಳಗಿನ ಮ್ಯಾಗಿಂತ ನಿಮ್ಗೆ ಸೇಮ್ ಸೈಜ್ ಸಿಗ್ತದೆ ರೀ ಅಣ್ಣಾರ.
ಇಲ್ಲ ಬರ್ತದೆ ಸರ್, ನಾ ಅದನ್ನು ಅಬ್ಸರ್ವ್ ಮಾಡೀನಿ. ಅಷ್ಟು ಗಿಡಕ್ಕೂ ಕಟ್ಟಿಲ್ರಿ ಸರ್. ಈಗ ಇಂಥವು ಬಿಟ್ಟಿನಿ.
ಹ್ಞೂ ರೀ, ಹ್ಞೂ ರೀ.
ಇಂಥವ್ ಬಿಟ್ಟಿನಿ.
ಹ್ಞೂ ರೀ.
ಈಗ ಅದನ್ನು ಸ್ಟಡಿ ಮಾಡಾಕತ್ತೀನಿ ನಾ.
ಹ್ಞೂ ರೀ.
ಈಗ ಬಾಗವಾನ್ರ ಕಟಿಂಗ್ ಮಾಡ್ಬೇಕಾರ ಅವ್ರ ಎದುರು ನಿಂತಿರ್ತೀನಿ ನಾ.
ಹ್ಞೂ ರೀ.
ಕ್ಯಾ ಯಾರ್ ಕೈಸಾ ಹೈ, ಯೇ ಕೈಸಾ ಹೈ, ಯೇ ಕೈಸಾ ಹೈ.
ಹ್ಞೂ ರೀ.
ನಾ ಹೇಳೋದಕ್ಕಿನ್ನ ಅವನಿಗೆ ವ್ಯತ್ಯಾಸ ಗೊತ್ತಾಗ್ತದ. ಅವ 10 ಹೊಲ ಕೊಯ್ತಿರ್ತಾನ, 10 ಹೊಲದಿಂದ ಬರ್ತಿರ್ತಾನ, ಅವನಿಗೆ ವ್ಯತ್ಯಾಸ ಏನ್ ಗೊತ್ತಾಗ್ತದ. ಅದ್ರಲ್ಲಿಂದ ನನಗೆ ಕಲಿಯಕ್ ಒಂದ್ ಇನ್ನೊಂದ್ ಸಿಗ್ತದ.
ಹೌದು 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 ರೀ ಅಣ್ಣಾರ.
ನನಗೆ ಒಂದೊಂದ್ ಸರಿ ಗೊತ್ತಾಗಲ್ಲ, ಇದು ಸಣ್ಣದಾದ ದಮ್ಮದ. ಈಗ ಅವನಿಗೆ ಕರೆಕ್ಟ್ ಗೊತ್ತಾಗ್ತದೆ, ಯಾಕ ಅವ ಚಟಾಸ್ಕೊಂತ ಗ್ರೇಡಿಂಗ್ ಮಾಡ್ಕೊಂತಾನೆ ತಗೋಬೇಕವ.
ಹ್ಞೂ ರೀ. ಹೌದು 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 ರೀ ಅಣ್ಣ, ಹೌದು ರೀ.
ಈಗ ಅವ ತೆಗಿಬೇಕಾದ್ರೂ ಕೆಲವೊಂದ್ ಇದ್ರೊಳಗೆ ನಂದು ಇದು ಒಂದೇ ಬಿಡ್ತಾನ್ರಿ, ಇದು ಒಂದೇ ದೋ ನಂಬರ್ದಾಗ ಹಾಕ್ತಾನೆ, ಬಾಕಿ ಎಲ್ಲ ಸಿಂಗಲ್ ಫಸ್ಟ್ ದಾಗ ಹಾಕೊಂಡ್ ಬಿಡ್ತಾನೆ.
ಹ್ಞೂ ರೀ. ಓಹೋ ಹೋ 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 ಹೋ. ಸೊ ನಿಮ್ಗಂದ್ರೆ ನಿಮ್ಗೆ ಕ್ವಾಂಟಿಟಿ ಲಾಸ್ ಆಗೋದು ನಿಮ್ಗೆ ಅಂದ್ರೆ ಲೆಸ್ ದೆನ್ 10% ಹಿಡಿಲ್ರಿ ಅಣ್ಣ.
ಮ್ಯಾಕ್ಸಿಮಮ್ ರೆಡ್ಯೂಸ್ ಆಗ್ತದೆ.
ಸುಮ್ಮ ಒಂದು ಲೆಕ್ಕ, ಸುಮ್ಮ ಬಾಯಿ ಮಾತಿಗೆ ಹಿಡಿದ್ರೆ 10%ಕ್ಕಿಂತ ಕೆಳಗೆ ನಿಮ್ಗೆ ಏನದಲ್ಲ ಸಣ್ಣ ಬರೋವು ಅಥವಾ ಸೆಕೆಂಡ್ ಮಾಲ್ ಡೆವಲಪ್ ಆಗೋದು ನಿಮ್ಗೆ ಕಮ್ಮಿ ಆಗಿಬಿಟ್ಟೈತೆ ರೀ.
ಹಾ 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 ಬರೋಬರ್.
ಕರೆಕ್ಟ್ ರೀ ಅಣ್ಣಾರ? ಖರ್ಚು ಹೆಂಗೆ ಅನಿಸ್ತದೆ ರೀ ಅಣ್ಣಾರ, chemical fertilizer versus Khuba soil conditioner?
ಇದು ಹೇಳ್ಬೇಕಂದ್ರೆ ಜಮೀನ್ ಆಸ್ಮಾನ್ ಫರಕ್ ಅಂತಾರಲ್ರಿ, ಹಂಗದ. ಈಗ ನಾ MOP ತಗೋಬೇಕ್ರಿ 1700 ರೂಪಾಯಿ, DAP ಹೋಗ್ಬೇಕು 1200-1300 ರೂಪಾಯಿ, ಯೂರಿಯಾ 300 ರೂಪಾಯಿ.
ಹ್ಞೂ ರೀ. ಹ್ಞೂ ರೀ ಅಣ್ಣ.
ಇವು ಮೂರೇ ಚೀಲ ಹಾಕಿದ್ರೆ ನಡೆಯಲ್ರಿ. ಇದಕ್ಕೆ ಕಲಿಸಿ ಹಾಕೊಂತ ಹೋಗ್ಬೇಕು ನಾ ಎಲ್ಲದಕ್ಕೆ.
ಹೌದು ರೀ ಅಣ್ಣ.
6 ತಿಂಗಳು ಕೊಡ್ಬೇಕಾಗ್ತದ್ರಿ.
ಹೌದು ಹೌದು ರೀ ಅಣ್ಣ.
ಐದು ಗೊಬ್ಬರ ನಾ ಕೊಡೇಬೇಕು. ಅದನ್ನ ನನಗೆ ಇಲ್ಲಿ ಏನೂ ಬೇಕೇ ಆಗಿಲ್ರಿ.
ಓಕೆ ಸರಿ,
ಸುಮ್ಮ ಚೀಲಕ್ಕೆ ತೂತ್ ಹಾಕು, ಎಳ್ಕೊಂತ ಹಿಡ್ಕೊಂತ ಹೊಂಟು ಬಿಡು, ಅದು ಗೊಬ್ಬರ ಬೀಳ್ತದ. ಎಲ್ಲಿದ್ರು ಅದು ಕೆಲಸ ಮಾಡೇ ಮಾಡ್ತದ. ನೀರ್ ಹತ್ಲಿ ಹತ್ತಲಾರ್ದೇ ಇರ್ಲಿ ಕೆಲಸ ಆಗ್ತದ.
ಮಾಡ್ತದೆ ರೀ ಅಣ್ಣ. ಹ್ಞೂ ರೀ ಅಣ್ಣ.
ಅಂತದಿದ್ದಾಗ ಮತ್ತೆ ಅದಕ್ಕೆ ಯಾಕೆ ಹೋಗ್ಬೇಕ್ರಿ?
ನಮ್ಮದು ಎಸ್ಟಿಮೇಷನ್ ಮಾಡೀನಿ ರೀ ಅಣ್ಣ, 25 ರುಪೀಸ್ ಪರ್, 25 ರೂಪಾಯಿ 40 ಪೈಸೆ ಪರ್ ಪ್ಲಾಂಟ್ ನಂದು ಇದು ಬಂದದ್ರಿ ಏನ್ರಿ, ಕಾಸ್ಟಿಂಗ್ ಬಂದದ್ರಿ ಅಣ್ಣ. ನಿಮ್ಗೇನು ಅನಿಸ್ತದ್ರಿ, ತಮಗೇನು ಅನಿಸ್ತದ್ರಿ ಅಣ್ಣಾರ?
ನಾ ಕಾಸ್ಟಿಂಗ್ ಇದ್ರಲಿಂದ ನಾ ಮಾಡಿಲ್ರಿ.
ವಿಚಾರ ಮಾಡಿಲ್ರಿ? ನಾ ಮಾಡೀನಿ ಅಣ್ಣಾರ. ಒಂದು ಗಿಡಕ್ಕೆ 25 rupees 40 paisa per plant expenses ಬರ್ತದ್ರಿ ನನಗೆ ಎಸ್ಟಿಮೇಷನ್.
ಹಾ, ನೀವು ಹೇಳೋ ಪ್ರಕಾರ ಸರ್, ಈಗ ನೀವು ಅಟ್ಲೀಸ್ಟ್ 1 kg per planter ಹೋಲಿ ಅಂತೀರಿ ನಿಮ್ದು ಇದ್ರ ಪ್ರಕಾರ.
ನಿಮ್ಗೆ? ಹ್ಞೂ ರೀ, ಹೌದು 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 ರೀ ಅಣ್ಣ.
ಡೋಸೇಜ್ ಫಸ್ಟ್ ಸ್ಟಾರ್ಟಿಂಗ್ ಫ್ರಮ್ 0 ಡೇಲಿಂದ ಅದ್ರ ಪ್ರಕಾರ ಆದ್ರೆ ಅಷ್ಟು ಬರ್ತದೆ ಸರ್.
ಹೌದು ಹೌದು ಹೌದು. ಹ್ಞೂ ರೀ.
ಅದನ್ನ ಎಕ್ಸಸೈಸ್ ಯೂಸ್ ಮಾಡೀನಿ ಸರ್.
ಎಕ್ಸೆಸ್ ಮಾಡಿರಿ ಅಣ್ಣ.
ಯಾಕಂತ ಉದ್ದೇಶ, ಹೊಲ ನಂದು ಚಲೋನೇ ಇರ್ತದ, ಹಾಳಾರ ಆಗ ಪ್ರಶ್ನೆನೇ ಬರಲ್ಲ.
ಅದೇ ಬರಲ್ಲ ಬರಲ್ಲ ಬರಲ್ರಿ ಅಣ್ಣ, ಬರಲ್ರಿ.
ನನಗೇನಾರ ಮತ್ತೆ ಗಿಡಕ್ಕೆ ಇನ್ನೊಂದ್ಸರಿ ಕೊಡೋದು ಆಗ್ಲಿಲ್ಲ ಅಂತಂದ್ರು ಅದು ಅಲ್ಲಿಂದ ತಗೊಂಡೇ ತಗೊಂತದ
ಎಸ್, ಮ್ಯಾನೇಜ್ ಮಾಡ್ತೀನಿ. ಇನ್ನೊಂದು ಹೇಳ್ತೀನಿ ರೀ ಅಣ್ಣ ನಿಮ್ಗೆ. ಈ ಹೊಲ ನೀವು 3 ವರ್ಷ ನೀವು ಸಾವಯವದಾಗ ಟೋಟ್ಲಿ ನೀವು ಕಂಟಿನ್ಯೂ ಮಾಡ್ರಿ ಅಣ್ಣ. ನಾ 1 kg recommend ಮಾಡಿನಲ್ರಿ ಅಣ್ಣ, ನೀವು ಅದಕ್ಕೆ ಏನು ಮಾಡ್ರಿ, ನೀವು ಮುಂದೆ 800 ಗ್ರಾಮ 700 ಗ್ರಾಮಿಗೆ ಬರ್ರಿ ಆಫ್ಟರ್ 3 ಇಯರ್ಸ್. ಅವಾಗ ಏನದ್ರಿ, ನಿಮ್ಮ ಹೊಲ ಪೂರ ಫಲವಂತಾಗಿರ್ತದ್ರಿ. ಹಿಂಗಾಗಿ ನಿಮ್ಗೆ ಏನದಲ್ಲ ಇನ್ಪುಟ್ ನಿಮ್ಮ ಕಾಸ್ಟ್ ಅವಾಗ ರಿಡ್ಯೂಸ್ ಆಗ್ತದ್ರಿ. ಮತ್ತು ಅವಾಗ ಸ್ವಲ್ಪ ಏನ್ರಿ ಬೆಳವಣಿಗೆ ಒಂದು ಸ್ವಲ್ಪ ಏನ್ರಿ ಕಮ್ಮಿ ಅನಿಸ್ತು ಅಂದ್ರೆ ಮತ್ತೆ ಇನ್ಕ್ರೀಸ್ ಮಾಡ್ಕೋರಿ.
ಡೆಫಿನೆಟ್ಲಿ ಸರ್. ಈಗ ಒಂದ್ 15, 20, 30 ವರ್ಷದಿಂದ ಹಾಳು ಮಾಡ್ಕೊಂಡ್ ಬಂದ್ವಿ. ಚಲೋ ಆಗಾಕ ಈಗ ಒಂದ್ ಸ್ವಲ್ಪ ಟೈಮ್ ತಗೊಳದೆ ಡೆಫಿನೆಟ್ಲಿ ನೀವ್ ಹೇಳಿದ ಪ್ರಕಾರ.
ಆಗ್ತೈತ್ರಿ ಅಣ್ಣ.
ಇದು ಮುಂದಿದ್ದಿದ್ರೆ ಇನ್ನು ಇನ್ಮೇಲಾರ ಪೂರಾ ಸಾವಯವದಾಗೆ ಅದ ಸರ್. ನಾನು ಎಲ್ಲ ತೊಗರಿಗಾದ್ರೂ ತಮ್ಮದೇ ಯೂಸ್ ಮಾಡೀನಿ, ಜೋಳಕ್ಕಾದ್ರೂ Khuba Soil CONDITIONER ಹಾಕಿನ್ರಿ, horticulture oil growth promoter spray ಮಾಡೀನಿ, ಗೋಧಿಗೂ ಮಾಡೀನ್ರಿ.
ಹ್ಞೂ ರೀ. ಹ್ಞೂ ರೀ ಅಣ್ಣ.
ನನ್ನ ಹತ್ರ ತೊಗರಿ 8 ಫೀಟ್ ಬಂದಿತ್ತು ರೀ.
ಹ್ಞೂ ರೀ. 5 ಫೀಟ್ ಸಾಲದಾಗ 5 ಫೀಟ್ ಸಾಲ ಬಿಟ್ಟಿರಿ ಅಣ್ಣ ನೀವು.
ಹಾ, 6 ಫೀಟ್ ಸಾಲದಾಗ್ರಿ, ಬಾಳೆ ಸಾಲದಾಗೆ ಹಾಕಿದ್ದೀನಿ ರೀ.
6 ಫೀಟ್ ಇತ್ತು ರೀ. ಹ್ಞೂ ರೀ.
6 3 ಹಾಕಿದ್ದೆ.
ನೀವು ಪರ್ ಎಕರೆ ಎಷ್ಟು ಬಂದದ್ರಿ ಅಣ್ಣ ಈಲ್ಡ್?
ಈಲ್ಡ್ ಪರ್ ಎಕರ್ ಅಂತಂದ್ರೂ 9, 9.5 ಚೀಲ ಬಂದದ್ರಿ.
9.5 ಚೀಲ ಫಸ್ಟ್ ಟೈಮ್ ಅದ್ರಣ್ಣ.
ಹಾ ರೀ, ಇನ್ಕ್ರೀಸ್ ಆಗ್ತದೆ ಸರ್, ಇನ್ಕ್ರೀಸ್ ಆಗ್ತದೆ.
ನೆಕ್ಸ್ಟ್ ಟೈಮ್ ಮತ್ತೆ ಇನ್ಕ್ರೀಸ್ ಆಗ್ತದ್ರಿ ಆಗ್ತೈತ್ರಿ. ರೋಗ ಪೀಗ ಯಾವೂ ಇಲ್ಲಲ್ರಿ ಅಣ್ಣ?
ಏನಿದ್ದಿಲ್ರಿ, ಹುಳನೇ ಇದ್ದಿಲ್ಲ ನನ್ನ ಕಾಯಿಗೆ.
ಓಕೆ, ಗೋಧಿದಾಗ್ನು ಏನು ಪ್ರಾಬ್ಲಮ್ ಇಲ್ಲ?
ಗೋಧಿದಾಗನು ಏನೂ ಇಲ್ರಿ,
ಒಂದು ಹುಳ ಇದ್ದಿಲ್ಲ ತೊಗರಿದಾಗ ರೀ?
ತೊಗರಿಯಾಗ ಇಲ್ಲೇ ಇಲ್ರಿ. ಯಾಕಂದ್ರೆ ಅರ್ಲಿ ಸೋಯಿಂಗ್ ಇತ್ತು ಸರ್, ನಾ ಮೇ 15ಕ್ಕೆ ಸೋಯಿಂಗ್ ಮಾಡ್ತೀನಿ.
ಓಹೋ ಹೋ ಹೋ, ಓಕೆ. ಅಂದ್ರೆ ಹುಳ ಬರೋಕ್ಕಿಂತ ಮೊದಲು ನೀವು ಕಾಯಿ ಗಟ್ಟಿ ಮಾಡಿಬಿಡ್ತೀರಿ.
ಹುಳ ಬರೋದಕ್ಕಿಂತ ಮೊದಲೇ ನಾನು ಕ್ಲಿಯರ್ ಆಗಿಬಿಟ್ಟಿರ್ತದ್ರಿ.
ಎಕ್ಸಲೆಂಟ್ ರೀ ಅಣ್ಣ. ಇದ್ರಾಗ ಮತ್ತೇನು ನೀವು ಮತ್ತೇನು ತೋರಿಸ್ಬೇಕಂತೀರಿ ಅಣ್ಣಾರ ನಮ್ಮ?
ಈಗ ನಾ ಇದಕ್ಕೆ ಎಸ್ಪೆಷಲಿ ಬಾಳಿದಾಗ ಹೇಳ್ಬೇಕಂತಂದ್ರೆ ಬಹಳ ಸಿಂಪಲ್ ಟೆಕ್ನಾಲಜಿ ಅದ.
ಹ್ಞೂ ರೀ,
ರೊಕ್ಕ ಉಳಿಸೋಂಥದಂತಂದ್ರೆ ಇದು ಒಂದೇ technique sir, Khuba soil conditioner, soil booster. ಆಮೇಲೆ ಸಣ್ಣದಿದ್ದಾಗಿಂದೆ horticulture oil plus growth promoter use ಮಾಡ್ಕೊಂಡ್ ಬಂದಿವಲ್ಲ ಸರ್, ಸ್ಪ್ರೇ ಲೀಫಿಗೂ ಸ್ಪ್ರೇ ಮಾಡ್ಕೊಂಡ್ ಬಂದ್ವಿ ಅಂತಂದ್ರೆ leaf girth length and girth, leaf girth length ಹೆಚ್ಚಾಯ್ತು ಅಂದ್ರೆ ಗಿಡದ ಬಡ್ಡಿ ತಂತಾನೆ ಅಡಲ್ ಬರ್ತದೆ ಸರ್.
ಹ್ಞೂ ರೀ ಅಣ್ಣ, ಹ್ಞೂ ರೀ, ಹ್ಞೂ ರೀ, ಬರ್ತದ್ರಿ ಅಣ್ಣ, ಹೌದು
ಗಿಡದ ಬಡ್ಡಿ ಗರ್ತ್ ಹೆಂಗ್ ಜಾಸ್ತಿ ಆಗ್ತದ ಹಂಗ ಬಂಚ್ ಸೈಜ್ ಬರ್ತದ.
ಬರ್ತದ್ರಿ ಅಣ್ಣ. ಸೊ ಇವು
ನಮ್ಮ ರೈತರು ಮಾಡೋದ್ ತಪ್ಪು ಇಲ್ಲೇ ಮಾಡ್ತಾರ. ಸುಮ್ಮ ಹುಯಿ ಅಂತ DAP ಹಾಕೋದು ಬರ್ತದ ಇದು ಅಂತ ಆಗ್ತದ ಸರ್, ಆಗ್ತದ, ಒಂದೇ ಸರಿ ಆಗಲ್ಲ.
ಗಿಡ ಚಂದ ಬೆಳ್ದು ಅದು ಚೇಂಜ್ ಆಗ್ಬೇಕ್ರಿ ಅಣ್ಣ. ಅಣ್ಣಾರ DAP ಹಾಕಿ ಬೆಳೆ ತೆಗೆಯೋದು ಒಂದು ಕಡೆ ಐತ್ರಿ ಅಣ್ಣಾರ. ಈಗ ನೋಡ್ರಿ ಅಣ್ಣಾರ, ನೀವು ನಂದು 9 ತಿಂಗಳದಾಗ ನೀವು ನಂದೇನು Khuba soil conditioner use ಮಾಡತ್ತೀರಿ. ಮೊದಲು ಕೆಮಿಕಲ್ ಮಾಡಿದ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಅದ ರೀ. ರೋಗಗಳದ್ದು ಏನು ನಿಮ್ಗೆ ಅನಿಸ್ತದ್ರಿ ಅಣ್ಣಾರ?
ರೋಗ ಇದ್ರೊಳಗೆ ಮೇಜರ್ ಬರೋದು ಸಿಗಟೋಕ ಸರ್.
ರೋಗ ಅಲ್ಲಿ? ಹ್ಞೂ ರೀ ಅಣ್ಣ,
ಬಾಳಿದ ಮೇಜರ್ ಬರೋದು ಸಿಗಟೋಕ.
ಹ್ಞೂ ರೀ,
ಸಿಗಟೋಕರ ನನ್ನ ಹತ್ರ ಎಲ್ಲೂ ಇಲ್ಲೇ ಇಲ್ಲ,
ಇಂದ
ಎಲ್ಲೂ ಇಲ್ಲ ಸರ್. ಆಮೇಲೆ ಲೀಫ್ ಇದೇನ್ ನಮ್ಮ ಲೀಫ್ ಸ್ಪ್ಯಾನ್ ಏನ್ ಬರ್ತದ ಹೆಂಗ ಅದು ನೋಡ್ರಿ, ಪೌಟಣಿಗೆ ಇದ್ದಂಗೆ ಕರೆಕ್ಟ್ ಆ ಸೈಜಿಗೆ ಬರ್ಕೊಂತ ಹೋಗ್ತದ ಗೊಬ್ಬರ್ಲಿಂದ.
ಹ್ಞೂ ರೀ ಅಣ್ಣ, ಈ ನಮ್ಮ Khuba soil ಓಕೆ.
ಇಲ್ಲ ಅಂತಂದ್ರೆ ಹಿಂಗ್ ಬಂದ್ಬಿಡ್ತದ್ರಿ ಎಲಿ ಕಂಟಿನ್ಯೂಸ್,
ಅಚ್ಚಾ
ಒಂದ್ರಲಿಂದ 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 ಹಿಂಗೆ ಹತ್ಕೊಂಡ್ ಬಂದ್ಬಿಡ್ತದ.
ಅಚ್ಚಾ, ಸ್ಪೇಸಿಂಗ್ ಬರಲ್ಲ ಬರೋಬ.
ಸ್ಪೇಸಿಂಗ್ ಗ್ಯಾಪ್ ಕರೆಕ್ಟ್ ಹಿಂಗ್ ಪೌಟಂಗಿ ಹೆಂಗಿರ್ತದಲ್ರಿ ನಮ್ದು, ಆ ಸ್ಪೇಸಿಂಗ್ ಬಂದಿರ್ಬೇಕು ಅದಕ್ಕೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ. ಅಂದರೆ ಅದು ಕರೆಕ್ಟ್.
ಕರೆಕ್ಟ್ ಗ್ರೋತ್, ಅದು ಹೆಲ್ದಿ ಗ್ರೋತ್, ಹೆಲ್ದಿ ಪ್ಲಾಂಟ್ ಇದ್ದಂಗೆ.
ನಿಮ್ಮ ಮತ್ತೆ ಅವ್ರು ಇವು ತೋರಿಸ್ತೀರೇನ್ರಿ ಅಣ್ಣ ನಮ್ಗೆ? ಯಾವ್ರ ಹಿಂಗೆ ನಿಮ್ಮ ಹೊಲ್ದಾಗಿದ್ದು ಇವು ನಿಮ್ಗೆ ಏನಂತೀರಿ ಬಾಳಿ ಇವು ಮತ್ತೆ ತೋರಿಸ್ತೀರೇನ್ರಿ ಅಣ್ಣ?
ಇಲ್ಲ ಸರ್, ಈಗ ಇದೊಂದು ಬನ್ನಿ.
ಓಕೆ. ಸೊ ಫ್ರಮ್ 22 kgಲಿಂದ you are anticipating 28 kgs.
ಹಾ ಸರ್, ಈಗ ಇನ್ನೊಂದು
ಹೇಳ್ರಿ ಅಣ್ಣ.
ಬಹಳಷ್ಟು ಜನ ಇದು ಎಕ್ಸಾಂಪಲ್ ಕಟ್ಟಿಗೆ ಕೊಡ್ತಾರೆ.
ಹ್ಞೂ ರೀ ಅಣ್ಣ,
ಇಲ್ಲ ಇಲ್ಲಿ ಬಗ್ಗ್ಯದ ಅಂತಂದ್ರೆ ಇಲ್ಲಿ ದಾರ ಕಟ್ಕೊಂಡು ಹಿಂದಿನ ಗಿಡಕ್ಕೆ ಕಟ್ತಾರೆ.
ಸ್ವಲ್ಪ ಹೌದ್ರಿ ಅಣ್ಣ.
ಎಲ್ಲಾರ್ಕಿನ್ನ the best and ಸಸ್ತಾ ಮೆಥಡ್ ಅಂತಂದ್ರೆ ಈ ಕಟ್ಟಿಗೆಗೆ ಏನಿಲ್ಲ ಅಂದ್ರೆ ನಾ 100 ರೂಪಾಯಿ ಖರ್ಚು ಮಾಡ್ಬೇಕು ಸರ್.
ಹ್ಞೂ ರೀ, ಹ್ಞೂ ರೀ ಅಣ್ಣ, ಹೌದು.
50ರಿಂದ 100 ರೂಪಾಯಿ ಖರ್ಚು ಮಾಡ್ಬೇಕು. ಇಲ್ಲ ಎಲ್ಲರ ಕಡದು ಅಡವೆಗಿನ ಕಟ್ಟಿಗೆರ ತರಬೇಕು.
ಹ್ಞೂ ರೀ,
ಏನಿಲ್ಲ ಸರ್, ಇಲ್ಲಿ ಕೆಳಗ ಇಲ್ಲಿ ಗಂಟು ಕಟ್ಕೊಂಡದು, ಅದು ತಂದು ಇಲ್ಲಿ ದಾರ ಹಿಂದ್ ಕಟ್ಟಿ ಬಿಡೋದು.
ಹ್ಞೂ ರೀ, ಹ್ಞೂ ರೀ. ಓಕೆ,
ಅದ್ ಏನ್ ವಜ್ಜಿ ಐತಿ ಎಲ್ಲ ಈ ಗಿಡದ ಮೇಲೆ ಬಂದ್ಬಿಡ್ತೈತಿ.
ಆಟೋ.
ಹಾ ಹಾ, ಇಲ್ಲೇ ಬಂದ್ಬಿಡ್ತೈತಿ, ಇದ್ರ ಮೇಲೆ ಇರ್ತದೆ.
ಹ್ಞೂ ಹಾಂ, ಅದೇ ಲೋಡ್ ಟ್ರಾನ್ಸ್ಫರ್ ಇಂಜಿನಿಯರಿಂಗ್ ಮಾಡಿಬಿಟ್ರಿ ಅಣ್ಣ ನೀವು. ಹ್ಞೂ, ಗುಡ್ ಟೆಕ್ನಿಕ್ ಸರ್ ಇದು. ಮಲ್ಲಿಕಾರ್ಜುನ್, ಎಕ್ಸಲೆಂಟ್ ಐಡಿಯಾ ನೋಡ್ರಿ ಸಾಹೇಬ್ರು ಮಾಡೋದು.
ಏನದ ಇದು ಭಾಳ ಆದ್ರೆ 8ನೇ ಖರ್ಚಾಗಲ್ಲ ಸರ್ ಈ ದಾರಕ್ಕೆ.
Excellent idea sir. So ಇದು ಕಟಿಂಗ್.
ಆದ್ರೆ ನಾ ಮಾಡಿದ್ ಲೇಟ್ ಆಗಿ ಮಾಡೀನಿ ಸರ್ ಇದ್ರೊಳಗೆ ಅಪ್ಲೈ.
ಹ್ಞೂ ರೀ.
ಇದು ಇನಿಷಿಯಲ್ ಸ್ಟೇಜಿಗೆ ಏನು ಹೂವ ಮುರಿತೀವಲ್ಲ, ಹೂವ ಮುರಿದ್ಮೇಲೆ ಹಂಗೆ ಕಟ್ಕೊಂಡ್ ಬಿಟ್ಬಿಡ್ಬೇಕು, ಮುಗಿದ್ ಹೋಯ್ತು ಸರ್.
ಹ್ಞೂ ರೀ.
ಗಿಡ ಸೀದಾನೇ ಇರ್ತದೆ, ಬಗ್ಗದೇ ಇಲ್ಲ, ಬಗ್ಗಲ್ಲ.
ಹೊಟ್ಟೆ ಬಗ್ಗಲ್ರಿ. ಓಕೆ, ಮತ್ತೇನು ಅಡ್ವೈಸ್ ಕೊಡ್ತೀರಣ್ಣ ರೈತರಿಗೆ?
ರೈತರಿಗೆ ನಾ ಒಂದೇ ಕೇಳ್ಕೊಂತೀನಿ, ಏನೇ ಮಾಡ್ರಿ ಸ್ವಲ್ಪ ಬೆಳೀರಿ, ಒಂದ್ ವರ್ಷ 2 ವರ್ಷ ಸ್ವಲ್ಪ ಬೆಳಿತೀರಿ, ಆಮೇಲೆ ನಿಮಗೆ ರೆಗ್ಯುಲರ್ ಆಗಿ ಜಾಸ್ತಿನೇ ಬರ್ತದೆ.
ಹ್ಞೂ ರೀ.
ಸಾವಯವ ಮಾಡಿದಾಗ ನಿಮಗೆ ಕಡಿಮೆನೇ ಬರ್ತದೆ ಇಳುವರಿ. ಆ ಇಳುವರಿನ ತಾಳ್ಕೊಂಡು ಹೋರಿ. ನಮ್ಮ ಮಕ್ಕಳು ಮುಂದಿನ ಪೀಳಿಗೆಗೆ ನಾವು ಚಲೋ ತಿನ್ನಿಸ್ತೀವಿ. ಈಗ ಸದ್ಯ ನಾವು ತಿನ್ನಾಕತ್ತಿದ್ದೆ ಯೂರಿಯಾ DAPನೇ.
ಹೌದ್ರಿ ಅಣ್ಣ, ಹೌದ್ರಿ.
ತಿಪ್ಪಿಗೊಬ್ರು ತಿಂದವ್ರು ಅಂದ್ರೆ ನಮ್ಮ ತಂದೆ ಹಿರಿಯರು ಏನ್ ಇನ್ನತನೂ ಇದಾರ. ಈಗ ನಮ್ದು ಲೈಫ್ ಸ್ಪ್ಯಾನ್ ನಮ್ದು ಇದು ಕಡಿಮೆನೇ ಆಗ್ಬಿಟ್ಟ ಸರ್. ಈಗ ಒಂದು ನಾವು ಇದಕ್ಕೆ ಹೋಗತನೂ ಯಾವ್ದು ಏನು ಜಾಗನೇ ಇಲ್ಲ ಸರ್.
ಹೌದ್ರಿ,
ಈಗ ನಮಗೆ ಆಪ್ಷನ್ ಇಲ್ಲ ಸರ್,
ಆಪ್ಷನ್ನೇ ಇಲ್ಲ ಅಂತೆ ಅಣ್ಣಾರ. ಇನ್ನೂ ಒಂದು ನಿಮ್ಗೆ ನಂದು ಸ್ಟಡಿ ಪ್ರಕಾರ ಒಂದು ಪಾಯಿಂಟ್ ಹೇಳ್ಬೇಕಂತೀನಿ ರೀ ಅಣ್ಣಾರ. ಹಾಂ, ಹ್ಞೂ ತಗೋರಿ, ನೀವು ಸನಿ ತಗೋರಿ, ಸೌಂಡ್ ಕಮ್ಮಿ ಮಾಡ್ಬೇಡಿ. ಇದು ಏನಂದ್ರೆ ಅಣ್ಣ, ಈ ಬಾಳಿಕಾಯಿ ರೀ ಅಣ್ಣಾರ, ನಿಮ್ಗೆ ಇದಕ್ಕೆ ಇರೋದು ಬೇಕಾಗಿಲ್ಲ. ಎದಕ್ಕೆ ರೀ? ನೀವು ಕೆಮಿಕಲ್ ಹಾಕಿ ನೀವು.
ಬೇಕಾಗಲ್ಲ ಸರ್.
ಹಾಂ
ನಾ ಇದಕ್ಕೆ ಏನ್ ಮಾಡ್ತೀನಿ ಸರ್, ಸಿಂಪಲ್ ಟೆಕ್ನಿಕ್, ತಲೆ ಏನ್ ಕಟ್ ಮಾಡ್ತೀನಿ ಅಂದ್ರೆ ಗೊನಿ ಕಟ್ ಮಾಡ್ಕೊಂತೀನಿ, ಸುಣ್ಣ ಹಚ್ತೀನಿ, ಇಟ್ಬಿಡ್ತೀನಿ.
ಹ್ಞೂ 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 ಓಕೆ.
ಇದು ಒಂದು ನಾ ಕಲ್ತಿದ್ದು, ಇದು ಒಂದೇ ಮಾಡ್ತೀನಿ.
ಹ್ಞೂ ರೀ ಅಣ್ಣ.
ಆಮೇಲೆ ಇದ್ರೊಳಗೆ ಏನ್ ನಾವು total soluble solids TSSN ಅಂತೀವಿ, ಸಕ್ರಿ ಏನ್ ಮಾಪ್ ಹಳೇದಂತೀವಿ, ಆ ಬ್ರಿಕ್ಸ್ ಮೀಟರ್ನೇ ಇದು ಚೆಕ್ ಮಾಡೀನಿ ಸರ್.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಬೇರೆಯವ್ರದ್ದು ಯೂರಿಯಾ DAP ಹಾಕಿ ಬೆಳೆದಿದ್ದಕ್ಕೆ 16 17 ಐತ್ರಿ ಅದ್ರೊಳಗೆ.
ಹ್ಞೂ.
ನಂದು 22ರಿಂದ 24 ತನಕ ಬರಾಕತ್ತದ.
ಸೊ ಇದಕ್ಕೆ 22ರಿಂದ 24, ನೀವು 16ರಿಂದ 17 ಕೆಮಿಕಲ್ದಾಗ ಬಂತು, 22ರಿಂದ 24 ನಿಮ್ಮ ಬಾಳೆಹಣ್ಣದಾಗ ಬಂತು. ಇದ್ರ ಬೆನಿಫಿಟ್ ಹೇಳ್ತೀನಿ ರೀ ಅಣ್ಣ ನಿಮ್ಗೆ. ನಿಮಗೆ ಗೊತ್ತಿದ್ದಿದ್ದೆ ಮಾತದು, ನಿಮಗೆ ನಾ ಹೇಳೋ ಜರೂರತ್ತಿಲ್ಲ ಅಂದ್ರೆ ರೈತರ ಸಲಹೆ ಹೇಳಕತ್ತೀನಿ ರೀ ಅಣ್ಣ. ಏನಪ್ಪ ಅಂದ್ರೆ ಯಾವಾಗ ನಿಮ್ಮ ಹೈ ಶುಗರ್ ಲೆವೆಲ್ ನಿಮ್ಮ ಫ್ರೂಟ್ದಾಗ ಬರ್ತೈತಿ, ಆ ಫ್ರೂಟ್ ಕೆಡಲ್ರಿ ಅಣ್ಣ, ಕೆಡಂಗಿಲ್ಲ.
ಕೆಡಲ್ಲ.
ಹೆಂಗಂದ್ರೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ರೀ, ನಮ್ಮ ಗ್ರೇಪ್ಸ್ ಇರ್ತದ್ರಿ ಅಣ್ಣ.
ಹೌದು
ಗ್ರೇಪ್ಸ್ ಅದು ಡ್ರೈ ಮಾಡಿದ ಮ್ಯಾಗ ಅದ್ರ ಶುಗರ್ ಲೆವೆಲ್ 30-35 ಮ್ಯಾಗ ಹೋಗ್ತದ್ರಿ ಅಣ್ಣಾರ. ಅಂದ್ರೆ ಗ್ರೇಪ್ ಇದ್ದಿದ್ದು, ದ್ರಾಕ್ಷಿ ಇದ್ದಿದ್ದು ಡ್ರೈ ಮಾಡಿದ ಮ್ಯಾಗ 30-35 ಮ್ಯಾಗ ಮುಂದೆ ಹೋಗ್ಬಿಡ್ತೈತ್ರಿ. ಹಿಂಗಾಗಿದ್ದಕ್ಕೆ ಸಕ್ರೆ ಜಾಸ್ತಿ ಇದ್ದಿದ್ದಕ್ಕೆ ಅದಕ್ಕೆ ರೋಗ ಇದು ಬರಲ್ರಿ. ಹಂಗ ಈ banana ಗೋಡ್ರಿ ಯಾವ್ದ್ರಿ ಸಾವಯವದಾಗ ನೀವು ಬೆಳೆದು ಹೈ ಲೆವೆಲ್ ಶುಗರ್ ಎದ್ರಾಗ ಬರ್ತೈತೋ ಈ banana ನಿಮ್ಗೆ ಕಾಯಿ ಆದ ಮ್ಯಾಗನು ನಿಮ್ಗೆ 20-25 ದಿವ್ಸ 30 ದಿವ್ಸ ಉಳಿತೈತ್ರಿ, ಕೊಳೆಲ್ರಿ ಅಣ್ಣ.
ಕೊಡಲ್ಲ ಸರ್. ನಂದು ಟೇಬಲ್ ಪರ್ಪಸ್ ನಾ ಯೂಸ್ ಮಾಡ್ತೀನಿ ಮನೆಗೆ ಒಯ್ದಾಗನು.
ಹ್ಞೂ
ಅದು ಹೊರಗಿನ ತಂದಿದ್ದ ಬಾಳೆಹಣ್ಣಿಗೆ ಕರಗಾಗ್ಬಿಡ್ತದೆ ಜಲ್ದಿ.
ಹೌದ್ರಿ,
ಬಟ್ ಇದು ಕರಗಾಗಲ್ಲ ಸರ್, ಲೈಫ್ ಸ್ಪ್ಯಾನ್ ಜಾಸ್ತಿ ಐತಿ ಇದಕ್ಕೆ.
ಹೌದು ಹೌದ್ರಿ.
ಕೀಪಿಂಗ್ ಕ್ವಾಲಿಟಿ ಚಲೋ ಅದ,
ಕೀಪಿಂಗ್ ಕ್ವಾಲಿಟಿ ಚಲೋ ಅದ. ಮತ್ತು ಇದು ರೈಪ್ನಿಂಗ್ ಮಾಡೋ ಸಲುವಾಗಿ ನೀವು ರೊಕ್ಕ ಖರ್ಚು ಮಾಡೋದು ಜರೂರತ್ತಿಲ್ಲ.
ಬೇಕೇ ಆಗಲ್ಲ ಸರ್.
ಪ್ಲಸ್ ನಿಮ್ಗೆ ಇನ್ನೂ ಒಂದು ಸ್ಮಾಲ್ ಟೆಕ್ನಿಕ್ ಹೇಳ್ಬಿಡ್ತೀನಿ ರೀ ಅಣ್ಣಾರ. ಈ ಯಾರೇ ನೀವು ಬಲ್ಕ್ದಾಗ ಸಾವಯವದಾಗ ನೀವು ಬಾಳೆಹಣ್ಣನ್ನ ಏನು ಮಾಡ್ಬೇಕಂತ ರೈಪ್ನಿಂಗ್ ಮಾಡೋ ಸಲುವಾಗಿ ನೀವೇನು ಮಾಡ್ತೀರಿ, ಅದೊಂದು ರೂಮ್ ಮಾಡಿ ಅದೆಲ್ಲ ಮಾಡ್ತೀರಿ. ಆ ರೂಮ್ನಾಗ ನೀವು ಏನೂ ಮಾಡಬೇಡ್ರಿ, ಟೊಮೆಟೊ ಏನದಲ್ರಿ ಒಂದು 4 ಕಾರ್ಟೂನ್ ಇಟ್ಬಿಡ್ರಿ ಅಣ್ಣಾರ. ಏನು ನಿಮ್ಗೆ ಇವ್ರೇನು ಕೆಮಿಕಲ್ ಏನು ರೈಪ್ನಿಂಗ್ ಮಾಡ್ತಾರೋ ಅದೇ ಸ್ಪೀಡ್ ರೈಪ್ನಿಂಗ್ ಈ ಟೊಮೆಟೊ ಮಾಡಿಕೊಡ್ತದ್ರಿ ಅಣ್ಣಾರ. ನೀವು ಟೊಮೆಟೊನು ಮಾರ್ಕೋರಿ, ನಿಮ್ಗೆ ಅದನ್ನು ಪ್ರಾಫಿಟ್ ಆಯ್ತು, ಇದು ಸಾವಯವದಾಗ ರೈಪ್ನಿಂಗ್ ಆಯ್ತು.
ಹೌದು,
ಇದೊಂದು ಮೆಥಡ್ ರೈತರಿಗೆ ಹೇಳೋದ್ರಿ ಅಣ್ಣಾರ. ಅದಕ್ಕೆ ಇದು ಪಾಯಿಂಟ್ ಹೇಳಿದೆ.
ಡೆಫಿನೆಟ್ಲಿ ಸರ್, ಭಾಳ ಭಾಳ ಚಲೋ ಅದ ಸರ್ ಇದು. ರೈತರಿಗೆ ಅವರೇ ಮಾಡಿಟ್ಟು ಅವರೇ ತಮ್ಮ ಊರಾಗನು ಮಾರ್ಕೊಳಕ್ನು ಅನುಕೂಲ ಆಗ್ತದೆ ಸರ್ ಇದು.
100% ಆಗ್ತದೆ. ಮತ್ತು ಇದಕ್ಕೆ ರೈಪ್ನಿಂಗೇ ಬೇಕಾಗಿಲ್ಲ ರೀ ಅಣ್ಣಾರ. ಯಾವ್ದ್ರಿ ಸಾವಯವದಾಗ ಬೆಳೆದಿದ್ರಿ. ಈಗ ತಿಳ್ಕೊರಿ ಅಣ್ಣ, ನಿಮ್ಮ ಮನ್ಯಾಗ ನೀವು ಒಂದು ಹಣಿಗೆ ಒಯ್ದ್ರಿ, ನೀವು ಹಣಿಗೆ ಒಯ್ದ್ರಿ ಏನೂ ಮಾಡಬೇಡ್ರಿ ಅಣ್ಣಾರ, ಒಂದು ಪುಟ್ಟಿ ಡಬ್ಬೆಗೆ ಇಟ್ಬಿಡ್ರಿ. ಅಥವಾ ನಿಮ್ಗೆ ಏಸ್ ಹಣ್ಣು ನೀವು ಕಾಯಿ ಮಾಡ್ಕೊಳ್ಳೋದ ಸಾವಯವದಾಗ ಬೆಳೆದಿದ್ರೆ, ನಾ ಕೆಮಿಕಲ್ ಹೇಳಕತ್ತೀನಿ ರೀ, ಅದಕ್ಕೆ ಏನೂ ಮಾಡ್ಬೇಡ್ರಿ.
ಹಾಂ
ನ್ಯೂಸ್ ಪೇಪರ್ ತಗೋರಿ, ಸುತ್ತಿಟ್ಬಿಡ್ರಿ ಅಣ್ಣಾರ. ನಿಮ್ಗೆ ನಾಲ್ಕು ಕಾಯಿನೇ ನಿಮ್ಗೆ ಹಣ್ಣು ಮಾಡ್ಕೊಳ್ಳೋದ, ನಾಲ್ಕೇ ಕಾಯಿಗೆ ಪೇಪರ್ ಸುತ್ತಿರಿ, ನಿಮ್ಗೆ ಒಂದು ಒಂದು ಹಣ್ಣಾಗಿ ಬರ್ತದೆ.
ಹಾಂ
ಮತ್ತೆ ನೆಕ್ಸ್ಟ್ ನಾಲ್ಕು ಕಾಯಿಗೆ ನೀವು ಸುತ್ತಿರಿ, ಮತ್ತೊಂದು ನಾಲ್ಕು ಇದು ಬರ್ತದೆ.
ಹೌದು,
ಹಾಗಾಗಿ ನೀವು ಹಣಿಗೆ ಮನೆಗೆ ಇಟ್ರು ಅದು ಯಾವ ಕೆಡಲ್ಲ, ಹಸಿರಿದ್ರು ನಿಮ್ಗೆ ಯಾವಾಗ ಬೇಕಾವಾಗ ಒಂದ್ 2 ದಿವ್ಸ ಮೊದಲು ಪೇಪರ್ ಸುತ್ತರೆ ಹಳದಿ ಹಾಕೋತ ಹೋಗ್ತದೆ. ಇದು ಸಾವಯವ ಬೆನಿಫಿಟ್ ರೀ. ಪ್ಲಸ್ ಲೈಫ್ ಸ್ಪ್ಯಾನ್ ಹೆಂಗೆ ಹೇಳ್ದಲ್ರಿ ಅಣ್ಣ, ಕಮ್ ಸೆ ಕಮ್ ನಿಮ್ಗೆ 25-30 ದಿವ್ಸ ನಿಮ್ಗೆ ಲೈಫ್ ಸ್ಪ್ಯಾನ್ ಬರ್ತದೆ ಹಣ್ಣು ಆದ್ಮ್ಯಾಗ ರೀ ಅಣ್ಣ.
ಬರ್ತದೆ ಸರ್.
ಇದು ಶಿವಾನಂದ ಭಾಳ ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಅವರೇ ಅಣ್ಣಾರ. ಮತ್ತೆ ನೀವು ರೈತರಿಗೆ ಏನು ಮೆಸೇಜ್ ಕೊಡ್ತೀರಿ? ಪಾಳಾದಾಗ ನಿಂತೀವಿ.
ಏನಿಲ್ಲ ಸರ್, ನನ್ನಿಂದ ನಾ ರೈತ ಮಿತ್ರರಿಗೆ ಹೇಳೋದು ಇಷ್ಟೇ, ತುಸುನೇ ತಿನ್ನಮು, ಕಸ ತಿನ್ನೋದು ಬೇಡ, ಸಾವಯವದೇ ತಿನ್ನನು. ಸಾವಯವ ಅಳವಡಿಸ್ಕೊಂತ ಹೋರಿ. 10 ಎಕರೆ ಅದ ಬೇಡ, 2 ಎಕರೆ ಮಾಡ್ಕೊಂತ ಹೋರಿ. ಬರ್ತಾ ಬರ್ತಾ ಗ್ರ್ಯಾಜುವಲಿ ಜಾಸ್ತಿ ಮಾಡ್ಕೊಂತ ಹೋರಿ. ಸಾವಯವದ ಮಾಡೋಣ, ಎಲ್ಲರೂ ಕೂಡಿ ಒಳ್ಳೆ ಭಾರತ ಕಟ್ಟೋಣ.
Khuba Soil Conditioner ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆ, ಹೆಚ್ಚಿನ ತಾಪಮಾನದಲ್ಲಿಯೂ ಸಸ್ಯಗಳನ್ನು ಬೆಂಬಲಿಸುತ್ತದೆ. ಎಲ್ಲಾ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವಂತಾದ ಏಕೈಕ ಗೊಬ್ಬರವು ವಿಸ್ತೃತ ಜೀವಿತಾವಧಿ ಹೊಂದಿದೆ ಮತ್ತು ಸಸ್ಯದ ಎಲ್ಲ ಅವಶ್ಯಕತೆಗಳನ್ನು ಪೂರ್ಣಗೊಳಿಸುತ್ತದೆ. ಬೇರೆ ಗೊಬ್ಬರ ಬೇಕಿಲ್ಲ. ಬೀಜ ಸಂಸ್ಕರಣೆ, ಬೇರಿನ ಸುರಕ್ಷತೆ ಮತ್ತು ಬೆಳವಣಿಗೆಗೆ Khuba Soil ಬೂಸ್ಟರ್. ಹೆಚ್ಚಿನ ಹೂವು ಇಳುವರಿಗೆ ಖೂಬಾ ಗ್ರೋತ್ ಪ್ರೊಮೋಟರ್. ಒಡನಾಡಿ ಸಸ್ಯಗಳ ಜೊತೆಗೆ ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಬಳಸಿ ಆರೋಗ್ಯಕರ ಸಸ್ಯ, ಫಲವತ್ತಾದ ಮಣ್ಣು, ಜೈವಿಕ ವೈವಿಧ್ಯತೆಯನ್ನು ಪ್ರೋತ್ಸಾಹಿಸಿ ನೈಸರ್ಗಿಕವಾಗಿ ಕೀಟ ರೋಗವನ್ನು ನಿಯಂತ್ರಿಸಿ. ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತವಾಗಿದೆ. ಯಾವುದೇ ಬೆಳೆಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿಗಾಗಿ ಸಂಪರ್ಕಿಸಿ Khuba Soil Conditioner.